ಮೊಳಕಾಲ್ಮೂರು ಪಟ್ಟಣದ ಕನ್ನಡ ಭವನದಲ್ಲಿ ಗುರುವಾರ ಪತ್ರಕರ್ತರ ಸಂಘ ಹಾಗೂ ರವಿ ಬೆಳಗೆರೆ ಅಭಿಮಾನಿ ಬಳಗದಿಂದ ರವಿ ಬೆಳಗೆರೆ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಿರ್ದೇಶಕರಾದ ಜಿ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ಅಲ್ಪಾವಧಿಯಲ್ಲಿಯೇ ತನ್ನ ಅಕ್ಷರ ಜೋಡಣೆಯ ಮೂಲಕ ಜನರ ಮನಸ್ಸಿನಲ್ಲಿ ನೆಲೆಸಿ ತನ್ನದೇ ಅಭಿಮಾನಿಗಳ ಬಳಗವನ್ನು ರೂಪಿಸಿಕೊಂಡು ಮಾಧ್ಯಮ ಲೋಕದ ದಿಗ್ಗಜರಾಗಿ ಬೆಳೆದು ರಾಜ್ಯದಲ್ಲಿ ಅನೇಕ ವಾರಪತ್ರಿಕೆಗಳು ಉದಯಕ್ಕೆ ಪ್ರಮುಖ ಕಾರಣರಾದ ಕೀರ್ತಿ ತನ್ನದಾಗಿಸಿಕೊಂಡಿದ್ದಾರೆ ಎಂದರು. ಜನಸಂಸ್ಥಾನ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಪಿ ವಿರೂಪಾಕ್ಷಪ್ಪ ಮಾತನಾಡಿ, ನಾಡಿನಲ್ಲಿ ಅಸಂಖ್ಯಾತ ಶಿಷ್ಯರನ್ನು ಸಂಪಾದಿಸಿದ್ದ ಬೆಳಗೆರೆಯು ಮಾಧ್ಯಮ, ಚಿತ್ರರಂಗ, ದೃಶ್ಯ ಮಾಧ್ಯಮ, ಸಾಹಿತ್ಯ ಸೇರಿದಂತೆ ಇನ್ನಿತರ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡು ಅನೇಕರಿಗೆ ಓದುವ ಹವ್ಯಾಸ ಬೆಳೆಸಿದ್ದು ಇವರ ಬರವಣಿಗೆ ಶಕ್ತಿಗೆ ಸಾಕ್ಷಿಯಾಗಿದೆ ಎಂದರು. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ ರವಿ ಬೆಳಗೆರೆಯವರು ಪಕ್ಕದ ಹಾನಗಲ್ ಕ್ಷೇತ್ರದವರು, ನಮ್ಮ ಜಿಲ್ಲೆಯವರು ಎಂದು ಹೇಳಲು ಖುಷಿಯಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ರವಿ ಬೆಳಗೆರೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿ ಬಿ ಮಲ್ಲಿಕಾರ್ಜುನ್, ಹಿರಿಯ ಪತ್ರಕರ್ತರಾದ Kondlahalli Mahadev, B Rajashekar, H Mahantesh, Gangadhar, Kondlahalli Ajjappa, Nerlahalli Ravi, Tirumalesh, Ziaulla, Anilkumar, ಪಟ್ಟಣ ಪಂಚಾಯಿತಿ ಸದಸ್ಯ ಬಿಎನ್ ಮಂಜಣ್ಣ, ಮುಖಂಡರಾದ ಮಹಮ್ಮದ್ ರಫಿ, ಮಾರುತಿ ಕುಮಾರ್, ರಾಮಾಂಜನೇಯ ಇದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, ಟಿವಿ ಸೆವೆನ್ ಕನ್ನಡ, ಮೊಳಕಾಲ್ಮೂರು.
ಮಾಡಬೇಕಾಗಿತ್ತು. ಕಾರಣ ಏನು ಅಂತಂದ್ರೆ, ಅವರು ನಮ್ಮವರು, ನಮ್ಮೂರಿನವರು, ನಮ್ಮ ನೆಲದವರು, ಈ ಮಣ್ಣಲ್ಲಿ ಹುಟ್ಟಿದಂಥವ್ರು. ಯಾಕಂದ್ರೆ ರವಿ ಬೆಳಗೆರೆದು ಆಗಲ್ಲ. ಅವರ ತಾಯಿ ಏನು ತವ್ರ ಮನೆ ಬೆಳಗೆರೆ ಆಗಿರುತ್ತೆ, ಮತ್ತೆ ಕೃಷ್ಣಶಾಸ್ತ್ರಿಗಳೇನು ಅವ್ರ ಮಾವ ಸೋದರ ಮಾವರಾಗ್ತಾರೆ. ಹಾಗಾಗಿ ಅದೊಂದು ದೊಡ್ಡ ಹೆಸರು ಇವತ್ತಿಗೂ ಕೂಡ ಸಾಹಿತ್ಯ ವಲಯದಲ್ಲಿ ಬಹಳ ದೊಡ್ಡ ಹೆಸರು ನಮ್ಮ ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರು. ಹಾಗಾಗಿ ಅವರ ಮಾವನ ಸೋದರ ಮಾವನ ಪ್ರೀತಿಯಿಂದ ಬೆಳಗೆರೆ ಅಂತ ಅವ್ರ ಹೆಸರು ಇಟ್ಕೊಳ್ತಾರೆ. ಬಹಳ ಜನ ಹಂಗೆ ಅನ್ಕೊಳ್ತಾರೆ. ಆದ್ರೆ ನಮ್ಮೂರವರು, ನಮ್ಮ ಹಾನಗಲ್ಲವರು. ಜೊತೆಗೆ ಒಂದೇನು ಅಂತಂದ್ರೆ, ಸುಮಾರು ಬಾರಿ ಮೊಳಕಾಲ್ಮೂರಿಗೆ ಬಂದೋಗಿರೋದು ಅವರು. ಬಹಳಷ್ಟು ಸಾರಿ ಮೊಳಕಾಲ್ಮೂರಿಗೆ ಬಂದೋಗಿರೋದು. ನಮ್ಮ ಕೆ ಜಿ ಅವರು, ನಮ್ಮ ಕೆ ಜಿ ವೆಂಕಟೇಶ್ ಅವ್ರ ಹತ್ರ ಸುಮಾರು ಸಾರಿ ಬಂದೋಗಿರೋದು. ಅಂಥವ್ರು ಇವತ್ತು ಒಂದು ಪತ್ರಿಕೆಯನ್ನು ವಿಶಿಷ್ಟವಾಗಿ ಗುರುತಿಸುವಂಥದ್ದು. ಯಾಕಂದ್ರೆ ಆ ಹಿಂದೆ ಏನು ನಮ್ಮ ಲಂಕೇಶ್ ಅವರು ಪತ್ರಿಕೆಯನ್ನು ಮಾಡ್ತಾರೆ, ಲಂಕೇಶ್ ಪತ್ರಿಕೆ ಅಂತ. ಆ ನಂತರದಲ್ಲಿ ಅದು ಒಂದು ಸ್ಟ ಒಂದು ಶೈಲಿಯ ಪತ್ರಿಕೆ, ಅದು ಒಂದು ವರ್ಗವನ್ನ ಕಟ್ತಾ ಇದ್ದಂಥ ಪತ್ರಿಕೆ ಲಂಕೇಶ್. ಆದ್ರೆ ಪ್ರತಿ ವರ್ಗಕ್ಕೂ ಕೂಡ ಮೂಲೆ ಮೂಲೆಯಲ್ಲಿ ಹಾಯ್ ಬೆಂಗಳೂರು ಅಂತ ಅಂದ್ರೆ ಮೂಲೆ ಮೂಲೆಯಲ್ಲೂ ಕೂಡ ಪತ್ರಿಕೆಯನ್ನು ಪರಿಚಯ ಮಾಡಿಸಿದ್ದು. ಆ ಮೂಲಕವಾಗಿ ಪತ್ರಿಕೆಗಳು ಹುಟ್ಟುವ ಹುಟ್ಟಿನ ಸಂಖ್ಯೆ ಜಾಸ್ತಿ ಆಗ್ತದೆ.
ಮಾಂತ್ರಿಕರ ಬಗ್ಗೆ ಬರೀತಾರೆ, ಅದ್ಭುತವಾದ ಹಿಟ್ಟಾಗುತ್ತೆ. ಭಾರಿ ಪ್ರತಿ ವಾರನೂ ಕೂಡ ರವಿ ಬೆಳಗೆರೆಯವರ ಹಾಯ್ ಬೆಂಗಳೂರು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು. ಇಲ್ಲಿ ಕೂಡ ಮೊಳಕಾಲ್ಮೂರಿಗೆ ಒಬ್ರು ಪ್ರಸನ್ನ ಅಂತ ಒಬ್ರು ಏಜೆನ್ಸಿ ತಗೊಂಡಿದ್ರು, ಪ್ರಸನ್ನ ಕುಮಾರ್ ಅಂತ. ನಾವೆಲ್ಲ ಕಾಯ್ತಿದ್ವಿ ಆ ರೀತಿಯಲ್ಲಿ. ಆಮೇಲೆ ಎರಡು ಸಾವಿರದ ಒಂದು ಎರಡರ ಮಧ್ಯದಲ್ಲಿ ಕಾರ್ಗಿಲ್ ಯುದ್ಧ ಶುರುವಾಗುತ್ತೆ. ಕಾರ್ಗಿಲ್ ಯುದ್ಧದ ಸತ್ಯಾನ್ವೇಷಣೆಯ ವರದಿಯನ್ನ ತರಲಿಕ್ಕೆ ಕಾರ್ಗಿಲ್ಗೆ ಹೋಗ್ತಾರೆ. ಆಮೇಲೆ ಅಲ್ಲಿ ವಿವರವಾದ ಫೋಟೋಗಳನ್ನ ತರ್ತಾರೆ. ಆಮೇಲೆ ಅಗ್ನಿ ಶ್ರೀಧರ್ ಬೇರೆ ಬೇರೆ ಕೂಡ ಪತ್ರಿಕೆ ಪತ್ರಿಕೆಗಳ ಮಧ್ಯೆ ವೈಮನಸ್ಸು ಇರ್ತಲ್ಲ, ರವಿ ಬೆಳಗೆರೆ ಹೋಗೇ ಇಲ್ಲ, ಎಲ್ಲ ಸುಳ್ಳು, ಎಲ್ಲೋ ಕಲೆಕ್ಟ್ ಮಾಡ್ಕೊಂಡ್ರೆ ಫೋಟೋನ ತಂದು ವೈಭವೀಕರಣವಾಗಿ ಬರೀತಾರೆ, ಇವೆಲ್ಲ ಬರ್ತವೆ. ಆದ್ರೂ ಕೂಡ ಆತ ಅದಕ್ಕೇನು ಪ್ರತಿಕ್ರಿಯೆ ಕೊಡಲ್ಲ. ಅದಾದ ಮೇಲೆ ಅವರ ವರದಿಗಳನ್ನ ನಾವು ಓದಿದ್ದಕ್ಕಾಗಿ ನಮ್ಮೂರಿನ ಕೆ ಇ ಬಿ ಸರ್ಕಲ್ ಅಲ್ಲಿ ರವಿ ಬೆಳಗೆರೆ ಕಾರಣ ಆ ಒಂದು ಸರ್ಕಲ್ ಕಟ್ಟೋದಕ್ಕೆ ನಾವೆಲ್ಲ ನಮ್ಮದೊಂದು ಹುಡುಗರು ತಂಡ ಇತ್ತು ನಮ್ದು, ಅದಕ್ಕೊಂದು ಜನಮಿತ್ರ ಅಂತ ಸಂಘ ಮಾಡ್ಕೊಂಡ್ವಿ. ಏನಾದ್ರೂ ಜನ ಮೆಚ್ಚುವಂಥದ್ದು ಒಂದು ಗುರುತು ಇರೋಂಥ ಕಾರ್ಯಕ್ರಮ ಮಾಡ್ಬೇಕು.